ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲುಗೊಬ್ಬರವಾದೆ, ನೀನ್ಯಾರಿಗಾದೆಯೋ ಎಲೆ ಮಾನವ. ಹಾಲಾದೆ ಕರೆದರೆ, ಮೊಸರಾದೆ ಹೆಪ್ಪರೆ, ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ, ಮೇಲು ತುಪ್ಪವೂ ನಾನಾದೆ ಕಾಸಿದರೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು ಅಂತೇಳಿ ಈ ಒಂದು ಪದ್ಯವನ್ನು ಈ ನಮ್ಮ ಕಾಮಧೇನುವಿಗೆ ಬರೆದಿರೋದಂತು. ಅಂದರೆ ಹಾಕಿದ್ರೆ ಸಗಣಿ ಅದೇ, ಸಗಣಿನೂ ನಮಗೆ ಉಪಯೋಗಕ್ಕೆ ಬರುತ್ತೆ. ಅದನ್ನು ತಟ್ಟಿದರೆ ಬೆರಳಿ, ನಾವು ಬೆರಣಿ ಅಂತ ಹೇಳ್ತೀವಿ ಅದಕ್ಕೆ, ಕುರುಳು ಅಂತಲೂ ಹೇಳ್ತಾರೆ. ಕುರುಳು ತಟ್ಟಿದ್ರೆ ಕುರುಳು ಹಾಗೆ ಒಣಗಿಸಿದ್ರೆ ಸೌದೆ ಆಗುತ್ತೆ, ಉರುವಲಾಗುತ್ತೆ. ಅದನ್ನು ಸುಟ್ಟರೆ ವಿಭೂತಿ ಆಗುತ್ತೆ. ನಾವು ಶಿವನ ಆರಾಧಕರು ವಿಭೂತಿನ ಹಚ್ತೀವಲ್ವ, ಆ ಪರಮ ಪವಿತ್ರ ವಿಭೂತಿ ಮಾಡೋದೇ ಬೆರಣಿಯಿಂದ. ಹಾಲು ಕೊಡುತ್ತೆ ನಮಗೆ, ಬೆಣ್ಣೆ ಕೊಡುತ್ತೆ, ತುಪ್ಪ ಕೊಡುತ್ತೆ, ನಮ್ಮ ಜೀವನ ರಕ್ಷಿಸುವ ಅಮೃತವನ್ನು ಕೊಡುವುದೇ ಈ ಕಾಮಧೇನು. ಇಂತಹ ಕಾಮಧೇನುವನ್ನು ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ, ತಾಯಿಗಿಂತ ಹೆಚ್ಚಿನ ಸ್ಥಾನ ಕೊಡ್ತೀವಿ. ತಾಯಿ ನಮಗೆ 1 ವರ್ಷ 2 ವರ್ಷ ಹಾಲು ಕುಡಿಸಿದ್ರೆ ಈ ಗೋಮಾತೆ ನಮಗೆ ಜೀವನ ಪೂರ್ತಿ ಅಮೃತವನ್ನು ಕುಡಿಸಿ ನಮ್ಮನ್ನು ಸಾಕ್ತಾಳೆ. ಕೆಲವು ತಾಯಂದ್ರಿಗೆ ಎದೆ ಹಾಲೇ ಇರಲ್ಲ, ಹುಟ್ಟಿದ ಮಗುವಿಂದನೂ ಈ ಗೋಮಾತೆ ಹಾಲನ್ನೇ ಕುಡಿಸಿ ಬೆಳೆಸ್ತಾರೆ. ಇಂಥ ಗೋಮಾತೆಯ ಪರಮ ಪವಿತ್ರವಾಗಿ ಪೂಜಿಸುವ ದೇಶ ನಮ್ಮದು. ಇಂಥ ಪರಮ ಪವಿತ್ರ ದೇಶದಲ್ಲಿ ಒಬ್ಬ ಪಾಪಿ, ಪರಮ ಪಾಪಿ, ಕ್ರೂರಿ ನಿನ್ನೆ ಬೆಂಗಳೂರಲ್ಲಿ ಚಾಮರಾಜನಗರ ಸಮೀಪ 3 ಹಸುಗಳ ಕೆಚ್ಚಲನ್ನು ಕೊಯ್ದಿದ್ದಾನೆ, ಕಾಲನ್ನು ಕಡ್ದಿದ್ದಾನೆ, ಆ ತೊಟ್ಟು ಹಾಲನ್ನು ಹಿಂಡುವ ತೊಟ್ಟವನ್ನು ಬ್ಲೇಡ್ ತಗೊಂಡು ಕಟ್ ಮಾಡಿದ್ದಾನೆ. ಎಂಥ ಹೇಯ ಕೃತ್ಯ, ನೀಚ ಕೃತ್ಯ. ಈ ವಿಚಾರದ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಚಾರದ ಬಗ್ಗೆ ನಿಮಗೆಷ್ಟು ತಿಳಿದಿದೆ ಕಾಮೆಂಟ್ ಮೂಲಕ ತಿಳಿಸಿ.
ಸ್ನೇಹಿತರೆ, ಸಂಕ್ರಾಂತಿ ಹತ್ರ ಬರ್ತಾ ಇದೆ. ಸಂಕ್ರಾಂತಿ ದಿನ ನಾವೆಲ್ಲರೂ ಗೋಪೂಜೆಗಳನ್ನು ಕಂಪಲ್ಸರಿ ಮಾಡ್ತೀವಿ. ಗೋವರ್ಧನ ಪೂಜೆಗಳನ್ನು ದೀಪಾವಳಿನಲ್ಲಿ ಮಾಡ್ತೀವಿ. ಮುಕ್ಕೋಟಿ ದೇವತೆಗಳು ನಮ್ಮ ಗೋಮಾತೆನಲ್ಲಿ ಅಡಗಿದ್ದಾರೆ ಅಂತೇಳಿ ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ, ಪ್ರೀತಿಸ್ತೀವಿ, ತಾಯಿಗೆ ಸಮಾನವಾಗಿ ಪ್ರೀತಿಸ್ತೀವಿ. ಇಂತಹ ಗೋಮಾತೆ, ಆ ಗೋಮಾತೆಯ ಹಾಲು ಕುಡಿಲಿಕ್ಕೆ ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನರು, ಬೌದ್ಧರು, ಸಿಖ್ರು, ಪಾರಸಿಕರು, ಯಾವುದೇ ಜಾತಿ ಯಾವುದೇ ಧರ್ಮದವರು ಸಹ ಹಾಲನ್ನು ಕುಡಿತಾರೆ. ಕಾಫಿ ಟೀ ಮೂಲಕ ಹಾಲನ್ನು ಕುಡಿತಾರೆ. ಇಲ್ಲಿ ಯಾವುದು ಧರ್ಮ ಭೇದ ಇಲ್ಲ ಅಲ್ವಾ? ಸ್ನೇಹಿತರೆ, ಪ್ರಪಂಚದಲ್ಲಿ ಏನು ಬೇಕಾದರೂ ಸೃಷ್ಟಿ ಮಾಡಬಹುದು, ಆದರೆ ತಾಯಿಯ ಎದೆ ಹಾಲನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ತಾಯಿಯ ಎದೆ ಹಾಲಿಗೆ ಸಮಾನವಾದಂತಹ ಹಾಲು ನಮ್ಮ ಗೋಮಾತೆಯ ಕೆಚ್ಚಲಿನ ಹಾಲು. ಅಂತಹ ಕೆಚ್ಚಲನ್ನು ಒಬ್ಬ ಪರಮ ಪಾಪಿ, ಬಿಹಾರ್ ಮೂಲದ ಸೈಯದ್ ನಸೂರ್ ಅನ್ನುವಂಥ ಪರಮ ಪಾಪಿ, ವಿನಾಯಕ ನಗರದ ಪೆನ್ಷನ್ ಮೊಹಲ್ಲಾ ಅನ್ನೋ ಒಂದು ಪ್ರದೇಶದಲ್ಲಿ ಒಂದು ಪಶು ಆಸ್ಪತ್ರೆ ಇದೆ ಫ್ರೆಂಡ್ಸ್. ಆ ಪಶು ಆಸ್ಪತ್ರೆ ಹಿಂಭಾಗದಲ್ಲಿ ಒಬ್ಬ ರೈತ ತನ್ನ 4 ಹಸುಗಳನ್ನು ಕಟ್ಟಿದ್ದಾನೆ. ಆ 4 ಹಸುಗಳಲ್ಲಿ 3 ಹಸುಗಳ ಕೆಚ್ಚಲನ್ನು ಕೊಯ್ದಿದ್ದಾನೆ. ಆ ಕೆಚ್ಚಲಿನ ತೊಟ್ಟುಗಳನ್ನು ಕಟ್ ಮಾಡಿದ್ದಾನೆ, ಕಾಲನ್ನು ಕಡ್ದಿದ್ದಾನೆ. ಇಂಥ ನೀಚ ಹೇಯ ಕೃತ್ಯ. ಅದು ರಕ್ತದ ಮಡುನಲ್ಲಿ ಬಿದ್ದು ಒದ್ದಾಡ್ತಾ ಇದೆ. ಬಿದ್ದಿ ಅಂದರೆ ಅದಕ್ಕಾಗ್ತಾ ಇಲ್ಲ. ಕಾಲು ಕಡ್ದಂತಹ ಹಸು ಬಿದ್ದಿದೆ, ಕೆಚ್ಚಲು ಕಟ್ ಮಾಡಿಸ್ಕೊಂಡಿದ್ದಂತಹ ಹಸು ಒದ್ದಾಡ್ತಾ ಇದೆ, ರಕ್ತ ಸೋರೋಗ್ತಾ ಇದೆ. ಫ್ರೆಂಡ್ಸ್, ಈತನ ಹೆಸರು ಸೈಯದ್ ನಸೂರ್ ಅಂತೆ, ಬಿಹಾರ್ ಮೂಲದವನಂತೆ. ಈಗ ಅವನು ಸಿಕ್ಕಾಕೊಂಡಿದ್ದಾನೆ. ಆದರೆ ಸಿಕ್ಕಾಕೊಂಡ್ರೆ ಏನು ಮಾಡಬೇಕು ಇವನಿಗೆ? ಜೈಲಿಗೆ ಹಾಕ್ಬಿಟ್ಟು ಬಿಟ್ಬಿಡೋದ? ಹಿಡ್ದಿದ್ದಾರೆ, ಜೈಲಿಗೆ ಹಾಕಿದ್ದಾರೆ. ನನ್ನ ಪ್ರಕಾರ ನಾ ಹೇಳ್ತೀನಿ ಫ್ರೆಂಡ್ಸ್, ಇವನಿಗೆ ಹೇಗೆ ಆ ಕೆಚ್ಚಲನ್ನು ಕಟ್ ಮಾಡಿದ ಹಾಗೆ ಇವನ ಬೆರಳುಗಳನ್ನು ಕಟ್ ಮಾಡಬೇಕು, ಕೈಯನ್ನು ಕಡಿಬೇಕು, ಇವನು ಸಹ ಅಂಗಹೀನ ಆಗಬೇಕು. ಆ ತಾಯಿ ಹಾಲು, ಆ ಗೋಮಾತೆ ಹಾಲು ನೀನು ಕುಡ್ದಿಲ್ವಾ? ನೀನು ಅದ್ರನ್ನ ಬೆಳೆದೇ ಇಲ್ವಾ? ಹೋಗ್ಲಿ, ನೀನು ಕುಡ್ದಿಲ್ಲ ಅಂತ ಇಟ್ಕೋ, ಅಟ್ಲೀಸ್ಟ್ ಕಾಫಿ ಟೀ ಕುಡಿಯಲ್ವಾ? ಅದಕ್ಕೆ ಹಾಲು ಹಾಕಿಸ್ಕೊಳ್ಳದೆ ಕುಡಿತೀಯ ನೀನು? ನಿನಗೆ ನಾಚಿಕೆ, ಮಾನ, ಮರ್ಯಾದೆನೇ ಇಲ್ಲದಂಥ ವ್ಯಕ್ತಿನ? ನಿಮಗೆ ಅದ್ರ ಬೆಲೆ ಗೊತ್ತಾ? ನಿಮಗೆ ಆ ಗೋಮಾತೆಯ ಹಸುವಿನ ಬೆಲೆ ಗೊತ್ತಾ? ನೀನು ಯಾವುದೇ ಧರ್ಮದವನಾಗಿರಬಹುದು, ನಿನ್ನ ಧರ್ಮ ಯಾವುದೇ ಇರಬಹುದು, ಅದನ್ನು ತಿನ್ನಕ್ಕೆ ಆಹಾರವಾಗಾದರೂ ಉಪಯೋಗಿಸ್ಕೊಳ್ತೀಯಲ್ಲ, ಅದ್ರದ್ದು ಬೆಲೆ ಇಲ್ವಾ ನಿನಗೆ? ಅದ್ರದ್ದು ಎಷ್ಟು ಅಸಹ್ಯ ಅನಿಸುತ್ತೆ ಫ್ರೆಂಡ್ಸ್ ಇವನ ಮುಖ ನೋಡಲಿಕ್ಕೆ.
ಫ್ರೆಂಡ್ಸ್, ಅದು ಅವನು ನಾನು ಕುಡ್ದ ಮತ್ತಿನಲ್ಲಿ ಕಟ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆದರೆ ನಾನೀಗ ಕೇಳ್ತಾ ಇದ್ದೀನಿ ಸೈಯದ್ ನಸೂರ್, ಕುಡ್ದ ಮತ್ತಿನಲ್ಲಿ ನಿನ್ನ ತಾಯಿನ ಗುರುತಿಸ್ತೀಯ ಅಲ್ವಾ ನೀನು? ನೀನು ಊಟ ಮಾಡ್ತೀಯ, ಕುಡ್ದ ಮತ್ತಿನಲ್ಲಿ ಊಟ ಮಾಡುವಾಗ ಊಟ ತಗೊಂಡು ನೇರವಾಗಿ ಬಾಯಿಗೆ ಇಟ್ಕೊಳ್ತೀಯ ಅಲ್ವಾ? ಕಿವಿಗೋ ಕಣ್ಣಿಗೋ ಎಲ್ಲೋ ಇಟ್ಕೊಳ್ಳಲ್ಲ ಅಲ್ಲ, ನಿನಗೆ ಗೊತ್ತಾಗ್ಲಿಲ್ಲಕ್ಕೆ? ಇಲ್ಲ, ಕುಡ್ದ ಮತ್ತಿನಲ್ಲಿ ನಿನ್ನ ಕೈನೇ ನೀನು ಕಟ್ ಮಾಡ್ಕೊಳ್ಬಹುದಿತ್ತಲ್ಲ, ನಿನ್ನ ಕಾಲನ್ನು ನೀನು ಕಟ್ ಮಾಡ್ಕೊಳ್ಬಹುದಿತ್ತಲ್ಲ. ಕುಡ್ದ ಮತ್ತಿನಲ್ಲಿ ನಿನ್ನ ಮೂಗನ್ನು ನೀನು ಕಟ್ ಮಾಡ್ಕೊಳ್ಬಹುದಿತ್ತು, ನಿನ್ನ ನಾಲ್ಗೆಯನ್ನು ನೀನು ಕಟ್ ಮಾಡ್ಕೊಳ್ಬಹುದಿತ್ತು. ಅದು ಮೂಕ ಪ್ರಾಣಿ, ಅದು ಎಷ್ಟು ಒದ್ದಾಡಿದೆ. ಅದು ಮನುಷ್ಯರಾಗಿದ್ದರೆ ಕಿರುಚ್ತಾ ಇದ್ರು, ಕೂಗ್ತಾ ಇದ್ರು, ಅಳ್ತಾ ಇದ್ರು, ಬೇಗ ಎಲ್ಲರೂ ಓಡ್ ಬನ್ನಿ, ನನಗೆ ಯಾರೋ ಒಬ್ಬ ಕೊಯ್ತಾ ಇದ್ದಾನೆ ಅಂತ ಕರೀತಾ ಇದ್ರು. ಆ ಮೂಕ ಪ್ರಾಣಿ, ಆ ಮೂಕ ಹಸು ಅದು ಒದ್ದಾಡ್ಕೊಂಡು ಮೂಕ ಭಾಷೆನಲ್ಲೇ ಅಳ್ತಾ ನಿಂತಿತ್ತಲ್ಲ, ನಿನಗೆಲ್ಲೂ ಅಯ್ಯೋ ಅನ್ನಿಸ್ಲಿಲ್ವಾ? ಆ ವಿಕೃತ ನೋಡ್ಬಿಟ್ಟು ನೀನು ಖುಷಿ ಪಟ್ಯಾ? ನಿಜವಾಗ್ಲೂ ನೀನು ಒಂದು ಒಳ್ಳೆ ತಂದೆ ತಾಯಿಯ ಮಗನ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಸ್ನೇಹಿತರೆ, ಹಸುಗೆ ಕೈ ಹಾಕಿದಾಗ, ಹಸು ಕೆಚ್ಚಲಿಗೆ ಕೈ ಹಾಕಿದಾಗ ಅದು ಪ್ರೀತಿಯಿಂದ ಹಾಲನ್ನು ಕೊಡ್ಲಿಕ್ಕೆ ತಯಾರಾಗುತ್ತೆ, ಹಾಲನ್ನು ಸೂಸುತ್ತೆ. ಯಾರೋ ನನ್ನ ಕೆಚ್ಚಲಿಗೆ ಕೈ ಹಾಕಿದ್ದಾರೆ, ಈಗ ಹಾಲು ಕರೀತಾರೆ, ನಾನು ಹಾಲು ಕೊಡಬೇಕು ಅಂತೇಳಿ ಒಳ್ಳೆ ಭಾವನೆಯಿಂದ ಹಾಲು ಕೊಡುತ್ತೆ. ಅಂತಹ ಕೆಚ್ಚಲನ್ನೇ ಕೊಯ್ದಿದ್ದಾನಲ್ಲ ಈ ಪರಮ ಪಾಪಿಗೆ ಏನು ಶಿಕ್ಷೆ ಆಗಬೇಕು? ಆ ಹಸು ಇಡೀ ರಾತ್ರಿ ರಕ್ತದ ಮಡಿನಲ್ಲಿ ನಿಂತ್ಕೊಂಡಿದ್ವು ಮೂರೂ. ಆಗ ಪಕ್ಕದ ಮನೆಯವರು ಅವನಿಗೆ, ರೈತನಿಗೆ ಕರೆದಿ ತೋರಿಸ್ತಾರೆ, ನಿನ್ನ ಹಸುಗಳಿಂದ ರಕ್ತ ಸುರಿತಾ ಇದೆ ಅಂತೇಳಿ. ಆ ರೈತನ ನೋವು ಎಷ್ಟು ಅರ್ಥ ಆಗ್ತಾ ಇರಲಿಲ್ವಾ? ತುಂಬ ತುಂಬ ಅಂದರೆ ತುಂಬಾ ಮನಸ್ಸಿಗೆ ಬೇಜಾರಾಯಿತು ಫ್ರೆಂಡ್ಸ್, ಬಹಳ ಬೇಜಾರಾಯಿತು. ಈಗ ಇವನು ಈ ಪಾಪಿ ಸಿಕ್ಕಿದನಂತೆ, ಅವನಿಗೇನು ಜೈಲಲ್ಲಿ ಹಾಕ್ತಾರೆ, ಇನ್ಯಾರೋ ಅಂತ ಅವನಿಗೆ ಸಪೋರ್ಟ್ ಮಾಡ್ತಾರೆ, ಇವನಿಗೆ ಗೊತ್ತಾಗಿಲ್ಲ ಕುಡ್ದದ ಮತ್ತಿನಲ್ಲಿ ಈ ಥರ ಮಾಡ್ದ ಅಂತ ಹೇಳ್ತಾರೆ, ಬೇಲ್ ಕೊಡ್ತಾರೆ, ಕರ್ಕೊಂಡು ಬರ್ತಾರೆ. ಆದರೆ ಆ ಗೋಮಾತೆಗಳ ಸಂಕಟ, ನೋವು, ದುಃಖ ನೋಡಿದ್ರೆ ನಮಗೆ ಕರಳು ಹಿಂಡದಷ್ಟು ಹಿಂಸೆ ಅನ್ನಿಸ್ತಾ ಇದೆ. ಈ ಪರಮ ಪಾಪಿಗೆ ಏನು ಶಿಕ್ಷೆ ಕೊಡಬೇಕು, ಯಾವ ರೀತಿ ಶಿಕ್ಷೆ ಕೊಡಬೇಕು, ನೀವು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ಪ್ರಕಾರ ಇವನಿಗೂ ಸಹ ಆ ಥರ ಅಂಗಗಳನ್ನು ಕಟ್ ಮಾಡಬೇಕು. ಆಗ ಈ ಥರ ಎಲ್ಲಿ ಹಿಂದೆ ಇತ್ತು ರಾಜರ ಕಾಲದಲ್ಲಿ, ಹಿಂದೆ ಏನು ಶಿಕ್ಷೆ ಅಂತಂದರೆ, ಅವನು ಯಾರಿಗೆ ಹೊಡಿತಾನೋ ತಿರುಗಿಸಿ ಅವನಿಗೆ ಹೊಡಿಬೇಕು, ಅವನು ಯಾರಿಗಾರು ಕೊಂದರೆ ಇವನಿಗೂ ಕೊಲ್ಲೋದು, ಯಾರು ಕೈ ಕಟ್ ಮಾಡಿದ್ರೆ ಇವನಿಗೂ ಕೈ ಕಟ್ ಮಾಡೋದು. ಆ ಥರ ಶಿಕ್ಷೆ ಮತ್ತೆ ಜಾರಿಗೆ ಬಂದರೆ ಬಹಳ ಚೆನ್ನಾಗಿರುತ್ತೆ. ಇಂಥವ್ರಿಗೆಲ್ಲ ಒಂದು ಬುದ್ಧಿ ಕಲಿಸ್ಲೇಬೇಕು, ಇಂಥವ್ರಿಗೆಲ್ಲ ಒಂದು ಶಿಕ್ಷೆ ಎಲ್ಲರೂ ಬೇರೆಯವರು ನೋಡಿ ತಿಳ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು. ಆ ಥರ ಶಿಕ್ಷೆ ಆಗಬೇಕು ಅನ್ನೋದೇ ನನ್ನ ಒಂದು ಮನಸ್ಥಿತಿ. ಬಹಳ ಅಂದರೆ ಬಹಳ ಬೇಜಾರಾಯಿತು. ಆ ಹಸುವಿನ ನೋವು ನಮ್ಮ ನೋವನ್ನಷ್ಟು ಸಂಕಟ ಆಯಿತು ನನಗೆ. ನೀವೇನು ಹೇಳ್ತೀರಾ ಫ್ರೆಂಡ್ಸ್?
ಸ್ನೇಹಿತರೆ, ನೋಡಿದ್ರಲ್ಲ ಈ ಪರಮ ಪಾಪಿಯ ನೀಚ ಕೃತ್ಯ, ಹೇಯ ಕೃತ್ಯ. ಇದನ್ನು ನೋಡಿದಷ್ಟು ಒಂಥರ ನೋವು, ದುಃಖನೇ ಜಾಸ್ತಿ. ನನ್ನ ವಿಡಿಯೋ ನಿಮಗೇನು ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ. ಈ ನೀಚನಿಗೆ ಏನು ಮಾಡಬೇಕು ಅದನ್ನು ಸಹ ನೀವು ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ನನ್ನ ಮಾತು ಇಷ್ಟ ಇದ್ದರೆ, ಇದು ನನ್ನ ಮನದಾಳದ ಮಾತು, ನನ್ನ ಮಾತು ಇಷ್ಟ ಇದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈ ಪಾಪಿಷ್ಟನಿಗೆ ಏನು ಶಿಕ್ಷೆ ಕೊಡಬಹುದು ಅಂತೇಳಿ ನಿಮ್ಮ ಕಾಮೆಂಟ್ ಮೂಲಕ ತಿಳಿಸಿ. Thank you so much.